ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಯಾರೇ ದಾವ ಮದಿವಾದ ರಾಧೇನ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಯಾರೇ ದಾವ ಮದಿವಾದ ರಾಧೇನ. ದೇವಾನು ದೇವತೆಗಳಲ್ಲಿ ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡ ಕುಂದೇನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡ ಕುಂದೇನ.
ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದ ಕಡೆ, ರಾಣಿ ಇಲ್ಲದ ಅರಮನೆಯಿಂದ ಪ್ರೀತಿ ಪಲ್ಲಕ್ಕಿ ತಂದ ಕಡೆ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದ ಕಡೆ.
ಸಾಕ.
ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ, ನಾ ಕೊಡಿಸಿದ ಮೊಬೈಲ ಮನಿಯಾಗ ಸಿಗಿಸಿದಲ್ಲ. ನಿಮ್ಮಪ್ಪ ನನ್ನ ಮ್ಯಾಲ ಹೊಯ್ಕೋ ತಾನ ಬಾಳ, ನಿಮ್ಮಪ್ಪ ನನ್ನ ಮ್ಯಾಲ ಹೊಯ್ಕೋ ತಾನ ಬಾಳ. ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ, ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ. ನಾ ಕೊಡಿಸಿದ ಮೊಬೈಲ ಮನಿಯಾಗ ಸಿಗಿಸಿದಲ್ಲ, ನಾ ಕೊಡಿಸಿದ ಮೊಬೈಲ ಮನಿಯಾಗ ಸಿಗಿಸಿದಲ್ಲ.
ನಾನು ನಂದಿನಿ, ಬೆಂಗಳೂರಿಂದ ಬಂದೀನಿ, ಪೇಜೆಲೆ ಇರ್ತೀನಿ, ಫ್ಯಾಕ್ಟ್ರಿ ಕೆಲಸ ಮಾಡ್ತೀನಿ, ಊಟ ಸರಿ ಇರಲ್ಲ ಆದ್ರೂ ತಿಂತೀನಿ, ಬಂದಿದ್ದ ದುಡ್ಡೆಲ್ಲ ಮನೆ ಕಳಸ್ತೀನಿ.
ಬೆಂಗಳೂರು.
ಬಾ ನಂದಿನಿ ಪಿಕ್ಚರ್ ಬಿ ಬಿ ಬೇಡ, ಬಾ ನಂದಿನಿ ಚಾ ಕುಡಿತೀನಿ, ಓ ಬೇಡ ಓ ಬೇಡ, ಬಾ ನಂದಿನಿ ಪಿಕ್ಚರ್ ಬಿ ಬಿ ಬೇಡ, ಬಾ ನಂದಿನಿ ಚಾ ಕುಡಿತೀನಿ, ಓ ಬೇಡ ಓ ಬೇಡ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು, ಇದರಂತೆ ಮೇನಕೆಯ ವಂಶದ ಕಡೆಗೆ ನೋಡು, ಏ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗಲ್ಲಿ ಬಿತ್ತು ಎಂದು ಪೂರ್ತಿ ಡ್ಯೂಟಿ.
ಏ ಬಾಲು.
ಸೊಂಟದ ವಿಷಯ ನಾಡವು ಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಗುಂಡನ ದಾಸ. ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಸೊಂಟದ ಹಾಗೆ ಬಂದ್ರೆ ಇನ್ನು ಡೇಂಜರ್. ಸೊಂಟ ಅಪ್ಪನ ಅಪ್ಪನ ಸೊಂಟ ಅಪ್ಪನ
ಬಾದಾಮಿ ಪೀಸ ನೀ ಬಾಳ ನೈಸ, ಜಂಬಿಗಿ ಹುಡುಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ತಾರ ನಾವು ಗೋಲು ಎತ್ತಾರ, ಚಲುವಿನ ಚಿತ್ತಾರ ನಾವು ಗೋಲು ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ್, ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ತಾರ ನಾವು ಗೋಲು ಎತ್ತಾರ, ಚಲುವಿನ ಚಿತ್ತಾರ ನಾವು ಗೋಲು ಎತ್ತಾರ.
ಹವಾಯ್ತು ಸುಂದರಿನಿಂದ ಬಾಳ ನಾಟಕವೆಲ್ಲ ಎಬ್ಸಿದಿ ಧೂಳ. ಹವಾಯ್ತು ಸುಂದರಿನಿಂದ ಬಾಳ ನಾಟಕಕ್ಕ ಎಬ್ಸಿದಿ ಬಾಳ. ನೀ ನಾಟಕ
ನಾಟಕದಲ್ಲಿ ಎಬ್ಸತಿ ಧೂಳ, ಊರನ್ ಹುಡುಗರ ಚಿತ್ತ ಎಲ್ಲ ನಿಂದ ಮ್ಯಾಲ. ನಾಟಕದಲ್ಲಿ ಎಬ್ಸತಿ ಧೂಳ, ಊರನ್ ಹುಡುಗರ ಚಿತ್ತ ಎಲ್ಲ ನಿನ್ನ ಮ್ಯಾಲ. ಐತಿ ಸುಂದ್ರಿನಿಂದ ಬಾಳ, ಊರ ತುಂಬ ನಿನ್ನ ಹೆಸರು.
ಪೂಚ್ರಿ ಪೂಚ್ರಿ ಸಾಕು.
ತದಿದಿ ನಿಮ್ದತ್ತ ಒದಿತನ.
ಯಾಕಪ್ಪ ಮಗನ, ಯಾವನಿ ನಮನ ಒದಿತ್ನತಿಯಲ್ಲ, ಹೆಂಗೈತಿ ಮಗನ ಮೈಗಿ?
ಕ್ಯಾಮ್ರಾ ನೋಡ.
ಯಪ್ಪ, ಇವ ಏನ ಅಂತಾನಲ್ಲ ಕೊಳ್ಳಾಗ ಒಂದು ಗುದ್ದಿ ಕಟ್ಟಿಕೊಂಡೆ.
ಏನು ಮಂಗ್ಯನ ಮಗನ, ಏನಂದಿ?
ನಾ ಏನು ಅಂದಿಲ್ರಿ, ನಿಮ್ದಟ್ಟ ನಿಮ್ಮ ಮಗಳದಟ್ಟ ಒದಿತನ ಅಂದೆ.
ಹಾ ಮಗನ, ನಮನ ಒದಿತ್ನತಿಯ? ಗುಗ್ರ್ಯಾರ ಭೀಮನ ಗತಿ ಕಾಲು ಬಾಳ ಉದ್ದ ಬಂದವನ ಮಗನ.
ಯಪ್ಪ, ಅವ ಒದ್ಯಾವ ಅಲ್ಲ,
ಓ. ಮತ್ತ?
ಕೆಳಗಿಂದ ಮ್ಯಾಗಿನ ತನ ಪೋಟ ಒಡ್ಯಾವ.
ಹಿಂಗ ನಾ ಎಲ್ರಿ ನಮನ ಒದ್ಯಾಕ ಬಂದಾನಂತ ಮಾಡಿದ್ನಳ. ನಮನ ಒದ್ಯಾಕ ಬಂದವ್ರನ್ನ ಹೆಡಕ್ ಹಿಡದ್ ನೆಲಕ್ ಬಡದ್ 3 ದಿನ ಮನೆಗೆ 6 ದಿನ ಎಬಿಸಿ ವಜ್ರ ಡಾಕ್ಟರ್ ಕಡೆ 12 ದಿನ ಗುಳಿಗೆ ಕೊಡಿಸ್ಬಿಡ್ತಿದ್ನಿ ಮತ್ತ.
ಹಾ ಲೇಡಿನ.
ಯಾಕೋ ಮಗನ ಚಂದ್ರ, ನನ್ನ ಮಗಳಿಗೆ ಲೇಡೀಸ್ ಅಂತೀಯ, ಹೆಂಗೈತಿ ಮಗನ ಮೇಗಿ?
ಯಪ್ಪ, ಇವ ನಮ್ಮ ಮನ್ಯಾಗ ಕಾಲು ಉರುಂಗ ಕಾಣಕತ್ತಾನ, ಅದಕ್ಕ ಹಿಂಗ ಮಾತಾಡಕತ್ತಾನ ಇವ.
ಚುಟು ಚುಟು.
ನೀ ಯಾಕೆ ಚಿಂತಿ ಮಾಡಿವ ಮಗಳ? ಈ ಮಗ ನಮ್ಮ ಮನ್ಯಾಗ ಕಾಲ್ ಊರಾಕ ಬಂದಂದ್ರ ಈ ಮಗನ ಕಾಲ್ ತೆಗ್ಯಾಕ ನಮ್ದೇನ ಗಂಟು ಹಾದಿತ್ತು. ನಡಿಯೋ ನಿನ್ನವ್ ನಡಿ, ಹೋಗು ನಿನ್ ನಡಿ.
ನಾವಲ್ಲ.
ಮತ್ತೇನ್ ಮಾಡ್ಬೇಕಂತ ಮಾಡಿದಿ?
ಇವ್ರ ಜೊತೆ ಮಾಡಿ ಬರ್ತೀನಿ ನಡಿ.
ನಿನ್ನವನ ಜಮ್ಗೆ ಊರಾಗ ಮೊದ್ಲ ನಾಡ್ ಅಡಮುಟ್ಟದಾರ ಹುಡುಗರು ಅಂತವ್ರು ಅದು.
ಅಲ್ಲಲ್ಲ, ಇಟ್ ಹೇಳಾಕತ್ತಿಲ್ಲ, ಒಬ್ರ ಹುರುಪ್ ಅದಾರ.
ಏ ಅದ ರಗಡ್ ಬಂದಿದಾರಲ್ಲ ನಮ್ಮ ಅಂತಮ್ರ.
ಎಲ್ಲ ಎಲ್ಲ ಸ್ವಿಚ್ ಆಫ್.
ಏ ನಿಮ್ಮ ಅವ್ರ ಸುಳ್ಳು ಸಂತ್ಯಾಗ ಹುಟ್ಟಿ ಜಂಬಿಗೆ ಊರಿಂದ ಕಿಮ್ಮತ್ ಕಳಿಬೇಡ್ರಿ. ಆಕೆ ಬಂದಾಳಂದ್ರ ಏನ ನೀವು ನಿಂತಿರಂದ್ರ ಹೆಂಗ?
ನೀವು ನಿಂದಿರ್ತೀರಿ ಅಂದ್ರೆ ಏನ?
ಅಟ್ಟ ಎಬಸ್ರಿ ಎಬಸ್ರಿ ದೊಡ್ಡ ಹವಾ ಬಿಡು.
ಅಯ್ಯ, ಸ್ವಿಚ್ ಆಫ್ ಆಗ್ಯಾರ ಹುಡುಗರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಹುಡುಗರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಇಬ್ರು ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ, ಇಬ್ರು ಸ್ವಿಚ್ ಆಫ್ ಆಗ್ಯಾರ.
ಚಾರ್ಜ ಫುಲ್ ಐತಿ ನಂದು, ಚಾರ್ಜ ಫುಲ್ ಐತಿ, ಚಾರ್ಜ ಫುಲ್ ಐತಿ ಹುಡುಗಿ, ಚಾರ್ಜ ಫುಲ್ ಐತಿ.
ಕರ್ಕೊಂಡು ಹೋಗ್ ಒಬ್ಬನ ಹೊಂಟಿಲ್ಲ.
ನಡಿ ನಡಿ ಬಾ ಹೋಗೋಣ.
ಅತ್ತಾಗ ಜ್ಯೋತಿರ್ಸರು ಹೇಳಾರ ಸರಿ ಇಲ್ಲ ಅಂತ ದಾರಿ ಇತ್ತಾಗ ಹೋಗುನ್ ಬಾ.
ಅಲ್ಲಿ ಮೊದಲ ಹೊಳಪ್ನವ್ರ ಪರಿ ಅಲ್ಮುಟ್ ಕೂತಾನ ಅಲ್ಲಿ.
ಯಾರವ?
ಅಲ್ಲಿ ಕೂತಾನ ನೋಡಲ್ಲಿ.
ಏನ್ ಮಾಡ್ದ?
ಬಾಳ್ ಹುಮ್ಮದಾನ ಬ್ಯಾಡ.
ಬಾ, ನಮ್ ತಮ್ಮ ಅದನವ.
ಹಾ, ಹಂಗಂದ್ರ ನಾನು ಬರ್ತೇನೆ ನಡಿ.
Sundari Sundari, hello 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 Sundari Sundari. ನೋಡ ಕೈಯಾಗ ಕೊಟ್ಟ ಹೋದಳ ಆಕೆ ಚಲ್ವಾ.
ಚಂದ್ರ, ಇನ್ನು ಕೆಲಸ ಆಗಲ್ಲ, ನಡಿ ಹೋಗುನು.
ಆ? ನಡಿ.
ಮಾತು ಆಡಿದರೆ ಮುತ್ತು ಒಡೆದರೆ, ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲ. ಅದು ಬ್ಯಾರೆನ ಐತಿ. ದೊಡ್ಡ ದೊಡ್ಡ ಪ್ಯಾಟ್ಯಾಗ ಕಿಸೆ ಹೊಡಿಯತಾರ, ದೊಡ್ಡ ದೊಡ್ಡ ಪ್ಯಾಟ್ಯಾಗ ಕಿಸೆ ಹೊಡಿಯತಾರ, ಪೊಲೀಸರು ಹಿಡಿದಿಲ್ರು. ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ.
ಮಾತು ಆಡಿದರ ಮಾತು ಆಡಿದರ ಮರಳ ಬರುವುದಿಲ್ಲ. ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ. ಕುಣಿತೀರೇನ್?
ನನ್ನ ಮಗಳು ಹರ್ಯಾಗ ಹಿಡ್ದ ಹೋಗ್ಯಾಳ, ಎಲ್ಲಿ ಹೋಗ್ಯಾಳ ಒಟ್ಟ ಸಿಗವಾಳ ಆಗ್ಯಾಳ. ಶಂಕರು, ನಿನ್ನ ಹೋಟೆಲ್ ಕದು ಏನು ಬಜಿ ಅದು ತಿನ್ನಾಕ ಬಂದಾಳನ ಮತ್ತ? ಸದುಕಕ, ನಿನ್ನ ಅಂಗಡಿಗೆ ಅದು ಏನು ನೀರು ಅದು ತಗೊಂಡ್ ಬಂದಾಳನ ಮತ್ತ? ಸಂಜೆ ಕ್ರಾಸ್ ಕಡೆ ಅದು ಬಂದೈತೇನು ನಮ್ಮ ಹುಡುಗಿ, ಒಟ್ಟ ಸಿಗವಾಲ್ ತೆಗೈತಿ. ಏನು ಕ್ವಾಟ್ಯಾಳ ಅಬ್ಯಾ ಪಿಕಪ್ನ್ಯಾಗ ತೊಗೊಂಡ್ ಜಮ್ಕಂಡಿಗೆ ಅದು ಹೋಗ್ಯಾನೋ, ಸಮಸವಾಲ್ ತೆಗೈತಿ ಒಟ್ಟು. ಇವ್ರ್ಯಾರಪ್ಪ ಇವೇನ ಇಲ್ಲಿ ಕಬರಿಗೆಟ್ಟ ರೋಡ್ನ್ಯಾಗ ತ್ಯಾಕಿ ಬಡ್ಕೊಂಡು ನಿಂತಾರಲ್ಲ. ಆಳನಕ ನೋಡ್ರ ಸೊಲ್ಲಾಪುರ ಸುಮ್ಯಾನಕ ಅಲ್ಲ ಅಲ್ಲ, ಮತ್ತ ಹೊಳ್ಯಾಪ್ನವ್ರ ಪರ್ಯಾನಕ ಲಾಜಿ ಗೆಟ್ಟನ ಅವನಕ ಅಲ್ಲ ಅಲ್ಲ, ಯಾವ ಇರ್ಬೇಕಿವ?
ಎಮ್ಮೋ ಎಮ್ಮೋ ನೋಡ್ದೇನು.
ಏನ್ ಹಿಂಗ್ ಮಾಡಕತ್ತ ನೋಡಿ. ಏ ಏ ನೀ ಹಿಂಗೆ ನಾ ಮಾಡೋದ್ ಬಿಟ್ಟು ನೀ ಏನ್ ಮಾಡಕತ್ತಿಲ್ಲ ಇಲ್ಲ.
ಅವ ಮಾಡಾಕ ಬಂದಾನತ್ವಾ ಇಲ್ಲಿ.
ಯಪ್ಪ.
ಹೇಳ ಯವ್ವ.
ಆಯ್ತಿಲ್ಲ.
ಹ್ಮ್, ಇನ್ನ ನನ್ನ ಮಾತೈತಿ, ಸಮಾಧಾನ ಸಮಾಧಾನ.
ನೀ ಬಡ ಬಡ ಪೂಚ್ಬೇಕಪ್ಪ.
ಮತ್ ನೀವ್ ಇನ್ನ ಹಿಂಗ ಹಿಂಗ ಮಾಡ್ರಿ ಹೆಂಗ?
ಹಾ, ಈ ಪೂಚ್.
ಏನು ಆ ಮಗಳ ಒಂದ್ ಹರಿಯಾಗ್ಯದ್ದ ಕೊಡ ತಗೊಂಡ್ ನಮ್ ತೆಳಗಿನ ಓಣ್ಯಾಗ ಹೋಗ್ಯದಿ.
ಹಾ.
ಅಲ್ಲರಿ ಅಲ್ಲೋಗಳ ಕಾಸವ ಕುರುಬ್ರು ಸುರವ ಜಗಳಾಡಿ ಸಾಯ್ತಾರ. ಆದ್ರಾಗ ನಿನ್ನ ಪರಕುರ್ತಿ ಏನಾಗ್ಬಾರ್ದು ಅಲ್ಲಿ ಸಿಕ್ಕಿ ಅಂದ್ರ ಅಲ್ಲ.
ಪರ್ಕುರ್ತ್ಯ?
ಹಾ, ಪರಕುರ್ತಿ.
ಯಾರಪ್ಪ ಆಕಿ ಪರ್ಕುರ್ತಿ?
ಅದ ನಿನಗ ಗೊತ್ತಾ, ಅವ್ರಿಗೆ ಗೊತ್ತಾ? ಪರಕುರ್ತಿ ಪರಕುರ್ತಿ.
ಪರ್ಕುರ್ ನಿನ್ನ ಹಳೆ ಚಪ್ಪಣಿ ಅನ್ನಕ್ಕಿ.
ಹಾ ಹಾ, ಅಲ್ಲ, ನಿನ್ನ ಪ್ರಕೃತಿ ಪ್ರಕೃತಿ
ಹಾ.
ಜಂಪರ ನಿನ್ನ.
ಅಣ್ಣ ಹೇಳಿಬಿಟ್ಟು ನೋಡಲ್ಲಿ. ಅಲ್ಲ, ಮಧ್ಯಾಹ್ನ ಉರಿ ಉರಿ ಬಿಸಿಲಾದ್ರೂ ಇನ್ನ ಮನಿಗೆ ಬರುವಲ್ಲ. ತಳವಾರ ಮಲ್ಯ ಅದು ನಳದಾಗ ನೀರು ಬಿಟ್ಟಿಲ್ಲನ? ಆ ಏನ್ ಮಾಡ್ಲಿ ಅಂತೀನಿ ನೀನು, ನಾ ಇನ್ನ ಮನಿಗೆ ಬಂದಿಲ್ಲ.
ಯಪ್ಪ.
ಹ್ಮ್.
ಐತಲ್ಲ.
ಏನಾತ?
ನಿಂದೈತೆ ಪೂಚು.
ಏನಾತ್ ಹೇಳ.
ಅಷ್ಟಾದ ಐತಲ್ಲ.
ಹಾ, ಈ ಮಗ ತನ್ನ ಕರಿ ಹಗ್ಗನಂತ ಮಾರಿ ನೋಡ್ಕೋತ ಇಲ್ಲೇ ನಿಂದ್ರ ನನ್ನ ನಿನಗ.
ಇಲ್ಲ.
ಮತ್ತೇನ್ ಮಾಡಂದನು ನಿನ್ನ ಅವನ? ಅಲ್ಲ, ಸುಳ್ಳೂರ್ ಸಂತ್ಯಾಗ ಹುಟ್ಟಿದಕಿನ.
ಯಾ ನಿಮ್ಮವನ ಅಮಾಸಿ ಕತ್ತಲ್ದಾಗ ನೀರ್ದವನ.
ಅಲ್ಲ, ನಿನ್ನ ನನಗ ಮಾರಿ ಮಾತಾಡ್ತೀನ ತಗದವಂಗ.
ಏನ್
ಏ ದೂರ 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 ದೂರ, ಅಲ್ಲಿ ನಮ್ಮ ಅವ್ವ ಕೂತಾಳ.
ನಿಮ್ಮವ್ವ ಆದ್ರ ನನಗೇನಾಗ್ಬೇಕಿ?
ನಿನ್ನ ಮಗಳ ಹಾಕಾಳ.
ಏ ಹುಚ್ಚ, ನಮ್ಮಮ್ಮ ಮಕ್ಕಳಾಕಿ.
ಏ ನಿನಗ ಅವ್ವ. ಹಾ, ಇದ ಮಾಡಿನ, ಇದ ಹೊಸಾದ.
ಆ. ತಿರ್ಪ ಹುಟ್ಟೇನಿ.
ಹಲೋ ಹಲೋ, ಹಂಗ ನಿನ್ನ ಕ್ರಾಸ್ ಮೇಲೆ ಅತ್ತಿನ ಹಾಕಲ್ ನೆನಪಿರ್ಲಿ.
ಹಾ, ಯಾಕಂದ್ರ ಅವ ನಮ್ಮ ಹ್ಞೂ ಹ್ಞೂ, ನೀನ ಮಾತಾಡುವ.
ಯಾರಿಗ ಕಲ್? ಏ ಸುಮ್ಮಿರ್ಲಿ, ಏ ನೀನ್ ಬಾ. ಯಾರಿಗ ಹಾಕಳ ಹತ್ತಾರ?
ಯಾಕಂದ್ರೆ ಯಾಕೆ ನಮ್ಮ ಚಿಗೋದಳು.
ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಜೋಡಿಸಿದ್ರು ನನಗ ಗೊತ್ತ.
ಅದ ಹಂಗ.
ಯಾರ?
ತಡ್ರಿ ತಡ್ರಿ ಸಾಹೇಬ್ರ, ಆ ಹುಡುಗಿ ಏನತ್ತಾಳ ಅದನ್ನ ತಿಳಿದರ ಮಾತಾಡ್ರಿ ಅಪ್ಪ.
ಪೂಚ್ ಬೇ ಪೂಚ್, ಏನಂದ ಮಗ ನಿನಗ?
ಯಪ್ಪ.
ಹ್ಮ್ ಹ್ಮ್ ಹ್ಞೂ, ಮುಂದೆ ಹೇಳ, ಬಾಳ ನುಲಿಬ್ಯಾಡ.
ಇವ ಇವ ಏನು ಮಾಡೋದು ಐತೆ ನಿನಗೆ?
ನಾ ಯಾವತ್ತಿದ್ರು ಹಿಂದ ಮುಂದೆ ಬಾಳ ಬರ್ಬಾರ್ದು, ಯಾಕಂದ್ರೆ ಮಂದಿ ಬಾಳ ಗೊತ್ತೈತಿ.
ಲೇ ಹುಚ್ಚ ಹುಚ್ಚ, ಯಾವತ್ತು ಹಿಂದಿರ್ಬಾರ್ದು, ಜಗತ್ತಿನಾಗ ಮುಂದೆ ಬರ್ಬೇಕು.
ಎದರಾಗ ಬರ್ಬೇಕ, ಅದ್ರಾಗ ಅಟ್ಟ ಬರ್ಬೇಕ.
ಏ ವಲ್ಯಪ್ಪ ಯಪ್ಪ ನೀ.
ಎಲ್ಲಾದ್ರಾಗ ಬಂದ್ರೆ ಮಂದಿ ಕಾಲಮರಿ ತಗೋತಾರ, ಕಾಲಮರಿ.
ಏ ಮುಂದಿರ್ಬೇಕು ಸುಮ್ಮನೆ, ನಿನಗೇನು ಗೊತ್ತೈತಿ ಯಪ್ಪ? ಇವ ಅರ್ಬಿ ಹೊಲಿತಾನ.
ಹೇಳವು. ಹಾ, ಹ್ಮ್, ಹಿಂಗ ಎಲ್ಲರೂ ನನ್ನ ಕಾಲ ಅನ್ನೋದು ಹೊಲಿತಾನಂತ ಮಾಡಿದ್ನಲ್ವ ಮಗಳ.
ಯಪ್ಪ, ಅದಕ್ಕ ಇವಾಗ ಮನಿ ಇಲ್ಲಂತ ನಮ್ಮ ಮನ್ಯಾಗ ಒಂದು ರೂಮ್ ಖಾಲಿ ಐತಲ್ಲ, ಇವ್ ಕೊಟ್ಬಿಡುನ ಯಪ್ಪ.
ಕೆಟ್ಟು ನಿನ್ನವನು ಪೂರ ಕೆಟ್ಟಿ. ಅಲ್ಲ, ಈ ಟೇಲರ್ ನನ್ನ ಮಗ ಗಿರಾಕ ಮನಿ ಕೊಡುದು ಅಂದ, ನಾನು ನೀನು ತಿಪ್ಪನ ಕಂಟ್ಯಾಗ ವಸ್ತಿ ಮಾಡೋದು ಅಂದ ನೋಡು ಮಗಳ.
ಯಾಕಪ್ಪ ಹಿಂಗ್ಯಾಕಂತಿ ನೀನು?
ಹಿಂಗ್ಯಾಕತಿ ಅಂತ ಕೇಳ್ತೇನವ ಮಗಳ?
ಪಾಪ ಒಳ್ಳೆ ಕೂಸಿ ಐತಿ ಇದು.
ಹೇಳ್ತೀನಿ ಕೇಳಲೇ ಇಲ್ಲ. ಅಂತ ಮಕ್ಕಳಂತದ ಒಬ್ಬ ಮಾಸ್ತರ್ ಬಂದಿದ್ದ, ನಾ ಸೂಪರ್ ಸ್ಟಾರ್ ಅದ, ನೀ ಕಾಮಿಡಿ ಕಿಂಗ್ ಅದನಿ ಅಂತ ಹೇಳಿ ನಮ್ಮ ಮಗ್ಗಳಕಿನ ಮನೆಗೆ ಹುಡುಗಿಗೆ ಹವಾ ಗುದ್ದಿ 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 ಆಕಿನ ವಾಕಿಂಗ್ ಅಂತ ಕರ್ಕೊಂಡು ಹೋಗಿ ಸ್ಪೀಕಿಂಗ್ ಮಾಡ್ಕೊಂಡು ಮಗ ಇನ್ನ ಬಂದಿಲ್ವಾ? ಅದಕ್ಕ ಈ ನನ್ನ ಮಕ್ಕಳ ಸಲಿಗೆ ಬ್ಯಾಡ ಅಂತನವಾಣ.
ಮತ್ತ ನಿಮ್ಮ ಮನಿಗೇನು ಮಾಡ್ಲಿಲ್ಲನ್ರಿ ಮಾವರ?
ಏನಪ್ಪ ಮಗನ, ನೀ ಏನ್ರಿ ಮಾಡ್ಬೇಕಂತ ಮಾಡಿದೇನ ಮತ್ತ? ಬಾರ್ವಾ ತಂಗಿ ಬಾ, ಈ ಮಕ್ಕಳು ಕೂಡ ನಮ್ಮ ದಗದ ಹೋಗು ನಡೀನ್.
ಒಲ್ಲಪ್ಪ. ರಾಜ ಹುಲಿ ಬಂತು, ಹುಲಿ ಹುಲಿ ಮಕ್ಕೊಂಡೈತಿದೆ. ಬಾರೋ ಹುಲಿ, ಬಾರೋ ಜಮ್ಗೆ ಹುಲಿ.
ಹೆಬ್ಬಲಿ ಮಾಡ್ಕೊಂಡಿಲ್ಲ ಅದ.
ಆ ಎದ್ದೈತನ
ಹಾ.
ಕೊಡಿಮಾತ ಕೊರೋನಾ
ನಿನ್ನ ಹೆಂಡ
ಕಡಿಮಾತ ಕೊರೋನಾ ಓಪನ್ ಲಗೋನ ಸುತ್ತಿ ಸುತ್ತಿ ಕಂಗಾಲಗೇನ.
ನಿನ್ನ ಹೆಂಡ
ಹೊರಗೆ ಬಾ, ಗೆಳತಿ ಹೊರಗೆ ಬಾ, ಹೊರಗೆ ಬಾ, ಗೆಳತಿ ಹೊರಗೆ ಬಾ.
ಮಾಮ? ಹೊರಗ ಬಂದು ತಿರುಗಿ ಅರ್ಧ ತಾಸ ಆತ, ನೀನ ಒಳಗ ಕುಂತಿದ್ದಿ ನೋಡು.
ಏ, ಒಳಗ್ ಕೂಡ್ರದೇನಿಲ್ಲ, ಹೊರಗ ಬಂದಿದ್ವಿ ನಾವೆಲ್ಲ ಈಗ.
ಹೊರಗ ಬಂದಿಲ್ಲ.
ಆ ಹುಡುಗನ್ ಬಿಟ್ಟನೆ ಈಗ ಮುಂದ.
ಈ.